Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ಎರಡೆರಡೆ ಪೊಟ್ಯಾಟೊಯಿಂದ ಆಲೂಗಡ್ಡೆಯಿಂದ ನಿಮಗೆ ಸಖತ್ತಾಗಿರ್ತಕ್ಕಂಥ ಚಿಪ್ಸ್ ಮಾಡಿ ತೋರಿಸ್ತಿದ್ದೀನಿ. ತುಂಬ ಕ್ರಿಸ್ಪಿಯಾಗಿರುತ್ತೆ ಇದು. ಎಲ್ಲರೂ ಯಾವ ಥರ ಮಾಡೋದಂತ ಕನ್ಫ್ಯೂಸಿಂಗಲ್ಲಿ ಇರ್ತೀರ. ಸಿಂಪಲ್ಲಾಗಿ ನಾನಿವತ್ತು ಕ್ರಿಸ್ಪಿಯಾಗಿರ್ತಕ್ಕಂಥ ಆಲೂಗಡ್ಡೆ ಚಿಪ್ಸನ್ನು ಯಾವ ಥರ ಮಾಡೋದಂತ ನೋಡೋಣ ಬನ್ನಿ. ನಾನಿಲ್ಲಿ ಎರಡು ಆಲೂಗಡ್ಡೆನ ಈ ಥರ ಸಿಪ್ಪೆ ಬಿಡಿಸಿಟ್ಕೊಂಡಿದ್ದೀನಿ. ಈ ಸಿಪ್ಪೆ ಬಿಡಿಸಿರ್ತಕ್ಕಂಥ ಆಲೂಗಡ್ಡೆನ ಚಿಪ್ಸ್ ಮಾಡೋದಂದರೆ ತುರಿಯೋದಿರುತ್ತಲ್ವ, ಅದರಿಂದ ತುರ್ಕೊಂಬಿಡಿ, ಇಲ್ಲಾಂದರೆ ನೈಸಾಗಿ ಕಟ್ಟಾದರೂ ಮಾಡ್ಕೋಬೇಕು. ಬಟ್ ಇಲ್ಲಿ ದಪ್ಪದಾಗಿ ಕಟ್ ಮಾಡ್ಕೊಂಬೇಡಿ, ಪೂರ್ತಿ ನೈಸ್ ಇರಬೇಕು. ಕಟ್ ಮಾಡಿರ್ತಕ್ಕಂಥ ಆಲೂಗಡ್ಡೆನ ಮೇಯ್ನ್ ಟ್ರಿಕ್ ಏನಪ್ಪ ಅಂದರೆ, ನಾನಿಲ್ಲಿ ಕೋಲ್ಡ್ ವಾಟರ್ನ ಹಾಕ್ಕೊಂಡು ಅದರೊಳಗೆ ನಾನು ಏನು ಕಟ್ ಮಾಡಿ ಇಟ್ಕೊಂಡಿರ್ತೀನೋ ಆಲೂಗಡ್ಡೆನ ಅವನ್ನ ಇದರಲ್ಲಿ ಹಾಕ್ತಿದ್ದೀನಿ. ಇದೇ ಮೇಯ್ನ್ ಟ್ರಿಕ್ಕು. ಪೂರ್ತಿ ತಣ್ಣಗಿರಬೇಕು ನೀರು. ಫ್ರಿಜ್ಜಲ್ಲಿರ್ತಕ್ಕಂಥ ನೀರನ್ನ ಒಂದು ಬೌಲಲ್ಲಿ ಹಾಕ್ಕೊಂಬಿಡಿ. ಅದರೊಳಗೆ ನೀವೇನು ತುರಿದಿಟ್ಟಿರ್ತೀರಲ್ವ ಆಲೂಗಡ್ಡೆನ, ಅದಷ್ಟು ಇದರೊಳಗೆ ಹಾಕಿ ಒಂದು ಒಂದು ನಾಲ್ಕರಿಂದ ಐದು ನಿಮಿಷ ಬಿಟ್ಬಿಡಿ. ಬಿಟ್ಟಾದಮೇಲೆ ಈ ಥರ ಕೈಯಿಂದ ನೀಟಾಗಿ ವಾಶ್ ಮಾಡಿ. ವಾಶ್ ಮಾಡಿದ ತಕ್ಷಣ ಆಲೂಗಡ್ಡೆ ಏನು ಅಂಟ್ಕೊಂಡಿರುತ್ತೆ ಎಲ್ಲ ಬಿಡಿ ಬಿಡಿ ಆಗುತ್ತೆ. ಮತ್ತು ಕೋಲ್ಡ್ ವಾಟರಲ್ಲಿ ಹಾಕಿರ್ತಕ್ಕಂಥ ಆಲೂಗಡ್ಡೆ ನೀಟಾಗಿ ಸ್ಟಿಫಾಗಿ ಬರುತ್ತೆ, ಅಂದರೆ ಗಟ್ಟಿ ಆಗ್ತವೆ. ನಾವು ಎಷ್ಟೇ ತೆಳ್ಳಗೆ ಕಟ್ ಮಾಡಿದರೂ ಕೂಡ ಅದೊಂಥರ ಗಟ್ಟಿ ಥರ ಆಗುತ್ತೆ. ಆವಾಗೆ ಚಿಪ್ಸು ನೀಟಾಗಿ ಬರೋದು. ನೀವು ತುರಿದು ಅಂದರೆ ಆಲೂಗಡ್ಡೆನ ಏನು ತುರಿತೀರಲ್ವ ಚಿಪ್ಸ್ ಮಾಡೋದು, ಅದರಿಂದ ತುರಿದ ತಕ್ಷಣವೇ ನೀವು ಕೋಲ್ಡ್ ವಾಟರಲ್ಲಿ ಹಾಕ್ಬಿಡ್ಬೇಕು. ಅದನ್ನೇನಾದರೂ ಹಾಗೆ ಬಿಟ್ಬಿಟ್ರೆ ಕಪ್ಪಾಗ್ಬಿಡುತ್ತೆ ಆಲೂಗಡ್ಡೆ. ಇದನ್ನು ಕೂಡ ನೀವು ನೀಟಾಗಿ ನೆನ್ಪಿಟ್ಕೊಂಡು ತುರಿದ ತಕ್ಷಣವೇ ಕೋಲ್ಡ್ ವಾಟರಲ್ಲಿ ಹಾಕ್ಬಿಡಿ. ಹಾಕಿದ ತಕ್ಷಣ ನೀಟಾಗಿ ಅದರಲ್ಲಿ ಕೈ ಆಡಿಸಿ ಒಂದು ನೀರನ್ನೆಲ್ಲ ತೆಗ್ದ್ಬಿಡಿ. ತೆಗ್ದಾದ್ಮೇಲೆ ಈ ಥರ ಬಿಳಿ ಬಟ್ಟೆ ಮೇಲೆ ಹಾಕ್ಕೊಂಡು ಚೆನ್ನಾಗಿ ನೀರೆಲ್ಲ ಹೋಗಬೇಕು, ಅದರಲ್ಲಿರ್ತಕ್ಕಂಥ ನೀರಿನ ಅಂಶನೆಲ್ಲ ಹೋಗಬೇಕು. ಆ ಥರ ನೀವು ಪ್ರೆಸ್ ಮಾಡಿ ನೀರನ್ನೆಲ್ಲ ಒರೆಸ್ಕೊಂಬಿಡಿ. ಒರೆಸ್ಕೊಂಡಾದ್ಮೇಲೆ ಆ್ಯಕ್ಚುಲಿ ಸ್ವಲ್ಪ ದಪ್ಪ ಇರೋ ಬಟ್ಟೆನೇ ತೊಗೊಳ್ಳಿ, ಕಾಟನ್ ಬಟ್ಟೆ. ಹಾಗಾದರೆ ಸಹ ನೀಟಾಗಿ ನೀರಿನ ಅಂಶ ಎಲ್ಲ ಬೇಗನೆ ಹೋಗ್ಬಿಡುತ್ತೆ. ನೀವು ತೆಳು ಬಟ್ಟೆ ತೊಗೊಂಡ್ಬಿಟ್ರೆ ಬೇಗನೆ ಒದ್ದೆ ಆಗಿಬಿಡುತ್ತೆ ಬಟ್ಟೆ. ಅದಕ್ಕೋಸ್ಕರ ಸ್ವಲ್ಪ ದಪ್ಪ ಇರ್ತಕ್ಕಂಥ ಬಟ್ಟೆ ತೊಗೊಂಡು ಒರೆಸ್ಬಿಡಿ, ಒಂದೇ ಸರಿ ಕ್ಲೀನ್ ಆಗಿಬಿಡುತ್ತೆ. ನೋಡಿರಿ, ನೀರೆಲ್ಲ ಒರೆಸಿದ್ಮೇಲೆ ಈ ಥರ ಉದುರು ಉದುರು ಆಗಿಬಿಡುತ್ತವೆ ಚಿಪ್ಸ್ ಎಲ್ಲ ಚೆನ್ನಾಗಿ ಬರುತ್ತೆ. ಈ ಥರ ಒಮ್ಮೆ ಟ್ರೈ ಮಾಡಿ, ಸೂಪರಾಗಿ ಬರುತ್ತೆ ಚಿಪ್ಸು. ಹಾಟ್ ಚಿಪ್ಸ್ ಅಂತಲೇ ಹೇಳ್ಬೋದು. ಸಡನ್ನಾಗಿ ಈವ್ನಿಂಗ್ ಟೈಮಲ್ಲಿ ಮಾಡೋಕ್ಕಂತೂ ಸಖತ್ತಾಗಿರುತ್ತೆ. ಬಟ್ ನೀವು ಇದೇ ಮೆಥಡ್ನೇ ಫಾಲೋ ಮಾಡಿ. ನಾನು ಆಲ್ರೆಡಿ ಎಣ್ಣೆ ಕಾಯ್ಲಿಕ್ಕಿಟ್ಟಿದ್ದೆ. ಕಾದಾದ್ಮೇಲೆ ಹಾಕಿ ಒರೆಸಿರ್ತಕ್ಕಂಥ ಆಲೂಗಡ್ಡೆನ ಇದ್ರೊಳಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ. ಇನ್ನೊಂದು ಟ್ರಿಕ್ ಏನಪ್ಪ ಅಂದರೆ, ಆಲೂಗಡ್ಡೆ ಫ್ರೈ ಮಾಡ್ಬೇಕಾದ್ರೆ ಸ್ವಲ್ಪ ಬಾಣಲಿನ ದೊಡ್ಡದಾಗಿ ಇಟ್ಕೊಳ್ಳಿ. ಯಾಕಂದರೆ ಆಲೂಗಡ್ಡೆ ಹಾಕಿದ ತಕ್ಷಣ ಎಣ್ಣೆ ಉಕ್ಕೋ ಥರ ಆಗುತ್ತೆ. ಅದಕ್ಕೋಸ್ಕರ ನೀವು ಸ್ವಲ್ಪ ಚಿಕ್ಕದು ಯೂಸ್ ಮಾಡೋಕ್ಕೆ ಹೋಗ್ಬೇಡಿ, ಸ್ವಲ್ಪ ದೊಡ್ಡದೇ ಯೂಸ್ ಮಾಡಿ. ಹಾಗಾದರೆ ಎಣ್ಣೆ ಹೊರಗಡೆ ಬರಲ್ಲ. ಸಮ್ಟೈಮ್ಸು ಅದು ಆಲೂಗಡ್ಡೆ ಹಾಕಿದ ತಕ್ಷಣ ಉಕ್ಕು ಅಂದರೆ ಬುರುಕ್ ಥರ ಬಂದ್ಬಿಡುತ್ತೆ, ಮತ್ತು ಎಣ್ಣೆ ಎಲ್ಲ ಕೆಳಗೆ ಹೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಸ್ವಲ್ಪ ಅಗಲವಾದ ಬಾಣಲೆಲೇ ನೀವು ಇವನ್ನ ಫ್ರೈ ಮಾಡ್ಕೊಳ್ಳಿ. ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ಸಖತ್ತಾಗಿರುತ್ತೆ. ಸಿಂಪಲ್ ಮೆಥಡ್. ಆಲೂಗಡ್ಡೆನ ನಾರ್ಮಲ್ ವಾಟರ್ಗೆ ಹಾಕಿ ವಾಶ್ ಮಾಡೋದಕ್ಕಿಂತ ಸ್ವಲ್ಪ ಕೋಲ್ಡ್ ವಾಟರಲ್ಲೇ ಹಾಕಿ ವಾಶ್ ಮಾಡಿ. ಆವಾಗ ಅವು ಕೋಲ್ಡ್ ವಾಟರ್ಗೆ ಹಾಕಿದ ತಕ್ಷಣ ಅದರಲ್ಲಿ ಇರ್ತಕ್ಕಂಥ ವೈಟ್ ವೈಟ್ ಇರುತ್ತಲ್ವ, ಒಂದಕ್ಕೊಂದು ಅಂಟ್ಕೊಂಡ್ಬಿಟ್ಟಿರುತ್ತೆ, ಅದೆಲ್ಲ ಬಿಟ್ಕೊಂಡು ಸ್ಟಿಫ್ ಆಗುತ್ತೆ. ಆವಾಗನೇ ಕ್ರಿಸ್ಪಿಯಾಗಿ ಬರೋದು ಆಲೂಗಡ್ಡೆ ಚಿಪ್ಸು. ಆಮೇಲೆ ಫ್ರೈ ಮಾಡಬೇಕಾದ್ರೆ ಕೂಡ ತುಂಬ ಆರಾಮ್ಸೆಯಾಗಿ ಫ್ರೈ ಮಾಡಿಬಿಡ್ಬೋದು. ಒಂದಕ್ಕೊಂದು ಕೂಡ ಅಂಟಲ್ಲ. ನೀಟಾಗಿ ನೀವು ಒರೆಸ್ಕೊಂಬಿಟ್ರೆ ಅಂತೂ ಚೆನ್ನಾಗಿ ಇವು ಫ್ರೈ ಆಗಿಬಿಡುತ್ತೆ. ಆಲೂಗಡ್ಡೆ ಚಿಪ್ಸ್ ಮಾಡ್ಬೇಕಾದ್ರೆ ಮೇನ್ ಟ್ರಿಕ್ ಅಂತಂದರೆ ಕೋಲ್ಡ್ ವಾಟರ್ ಯೂಸ್ ಮಾಡೋದು. ಇದನ್ನು ಮಾತ್ರ ಮಿಸ್ ಮಾಡಬೇಡಿ. ಎಲ್ಲ ಫ್ರೈ ಆದಮೇಲೆ ಒಂದು ಬಾಣಲೆಗೆ ಹಾಕ್ಕೊಂಬಿಡಿ. ಹಾಕ್ಕೊಂಡಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಖಾರ ಪುಡಿ, ನಿಮ್ಗೆ ಎಷ್ಟು ಖಾರ ಬೇಕೋ ನೋಡಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಈ ಥರ ಚೆನ್ನಾಗಿ ಕಲಿಸ್ಕೊಂಬಿಡಿ. ಒಂದೆರಡು ಪ್ರೆಸ್ ಮಾಡಿ ಕೂಡ ನಿಮಗೆ ತೋರಿಸ್ತಿದ್ದೀನಿ ಯಾವ ಥರ ಇದು ಚಿಪ್ಸು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಸಖತ್ತಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಏನು ಕನ್ಫ್ಯೂಸಿಂಗ್ ಇಲ್ಲ, ಸಿಂಪಲ್ ಮೆಥಡು. ಹೊರಗಡೆ ಎಲ್ಲ ನೂರು ಗ್ರಾಮಿಗೆ ನಲ್ವತ್ತು ರೂಪಾಯಿ ಇದೆ ರೇಟು. ಅದಕ್ಕಿಂತ ಬೆಸ್ಟ್ ಅಂದರೆ ಮನೆಯಲ್ಲೇ ಆರಾಮ್ಸಾಗಿ ಚೆನ್ನಾಗಿರ್ತಕ್ಕಂಥ ಎಣ್ಣೆಲೇ ನಾವು ಚಿಪ್ಸ್ನ ರೆಡಿ ಮಾಡ್ಕೊಬೋದು. ಆಲ್ಮೋಸ್ಟ್ ಎಲ್ರಿಗೂ ಆಲೂಗಡ್ಡೆ ಚಿಪ್ಸು ಫೇವ್ರೇಟೇ ಇರುತ್ತೆ. ಯಾರಿಗೆಲ್ಲ potato chips ಫೇವ್ರೇಟು ಅವರೆಲ್ಲ ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ರೆಸಿಪಿ ಹೇಗಿತ್ತಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ ಇವತ್ತಿನ ಈ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.